Hi friends, welcome to my channel. ಸ್ನೇಹಿತರೆ, ನಾವು ವರ್ಷ ವರ್ಷ ಹೋಗುವಂತೆ ಈ ವರ್ಷ ಸಹ ನಾವು ಕೇರಳ ಕೇರಳದ ಮಾಯೆ ಎಂಬ ಪ್ಲೇಸ್ಗೆ ಹೋಗಿದ್ದು. ಇದು ಒಂದು ಸೆಂಟ್ ತೆರೇಸಾ ಚರ್ಚ್ಗೆ. ಸಖತ್ ಚೆನ್ನಾಗಿತ್ತು. ವರ್ಷ ಪ್ರತಿಯಂತೆ ನಮ್ಮ ಯಜಮಾನರದು ಅತ್ತೆ ನಮ್ಮನ್ನು ವರ್ಷಕ್ಕೊಂದ್ಸಲ ಯಾವುದಾದ್ರೂ ಒಂದು ಪ್ಲೇಸಿಗೆ, ಹೊಸ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಈ ಸಲ ನಮ್ಮನ್ನು ಮಾಯೆ ಎಂಬ ಕೇರಳದಲ್ಲಿರೋ ಮಾಯೆ ಎಂಬ ಪ್ಲೇಸಿಗೆ ಕರ್ಕೊಂಡು ಹೋಗಿದ್ರು. ತುಂಬ ಜನ ಜಾಲಿ ಇತ್ತು ಗಾಡೀಲಿ ಹೋಗುವಾಗ. ವರ್ಷ ವರ್ಷ ನಾವು ಹೇಗೆ ಫನ್ನಿಯಾಗಿ ಏನೆಲ್ಲ ಗೇಮ್ಸ್ಗಳನ್ನ ಇಟ್ಟಿರ್ತಾರೆ. ಮೊದಲು ಬೈಬಲ್ ಕ್ಲಾಸ್, ಬೈಬಲ್ದು ಕ್ವಿಜ್ಗಳೆಲ್ಲ ಇರ್ತಿತ್ತು. ಅದರಲ್ಲೇ ಸಹ ಪ್ರೈಸ್ಗಳೆಲ್ಲ ಸಿಕ್ತು ನಮಗೂ ಸಹ. ಎಲ್ಲರಿಗೂ ಸಹ ಒಂದೊಂದು ಥರ ಪ್ರೈಸ್ಗಳು ಸಿಕ್ತು. ತುಂಬ ಜಾಲಿ, ತುಂಬ ಮೆಮೊರಿಬಲ್ ಆಗಿರುತ್ತೆ ನಮಗೆ ಈ ಈ ಟೂರ್ ಅಂತೂ. ನಮಗೆ ವರ್ಷ ವರ್ಷ ಒಂದು ಮೆಮೊರಿಯಲ್ಲಿ ಇರುವಂಥ ಟೂರ್ ಅವ್ರು ಕರ್ಕೊಂಡು ಹೋಗೋದು. ಹಾಗೆ ನಾವು ಮಾಯೆ ಚರ್ಚ್ಗೆ ತಲುಪೋದು. ಅಲ್ಲಿದ್ದು ವಿಶೇಷ ಏನಂದರೆ, ಸೆಂಟ್ ತೆರೇಸಾ ಅವ್ರನ್ನ ಪವಾಡಗಳ ಮಾತೆ ಅಂತ ಹೇಳ್ತಾರೆ. ಇಲ್ಲಿನ ಸೆಂಟ್ ತೆರೇಸಾ ಅವರ ಸಣ್ಣ ಮರದ ವಿಗ್ರಹವು ಅತ್ಯಂತ ಪವಿತ್ರವಾಗಿ ವಾಗಿತ್ತು ಅಂತ ಅಲ್ಲಿನವರು ನಂಬ್ತಾರೆ. ಅದು ದಂತಕಥೆಗಳ ಪ್ರಕಾರ ಆ ವಿಗ್ರಹ ಇದು ಹಡಗು ಹಡಗಿನಲ್ಲಿ ಹೊತ್ತೊಯ್ತಿರುವಾಗ ಮಾಯೆ ಎಂಬ ಸಮುದ್ರ ತೀರಕ್ಕೆ ಬಂದಾಗ ಇದಕ್ಕಿದ್ದಂಗೆ ಅದು ನಿಂತೋಯ್ತಂತೆ ಆ ಹಡಗು. ವಿಗ್ರಹ ಅಲ್ಲಿಂದ ಇಳಿಸಿದ ಮೇಲೇನೆ ಮುಂದೆ ಸಾಗಿದಂತೆ. ಎಷ್ಟು ಇದು ಮಾಡಿದ್ರು ಮುಂದೆ ಸಾಗಲೇ ಇಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿನ ಜನಗಳಿಗೆ ಗೊತ್ತಾಯಿತು, ಈ ವಿಗ್ರಹ, ಈ ಸಂತ ತೆರೇಸಾ ಅವರು ಇಲ್ಲೇ ಬಂದು ನೆಲೆಸಬೇಕು ಅಂತ ಹೇಳಿ ಅಲ್ಲಿ ಒಂದು ಬಣ್ ಒಂದು ಚರ್ಚನ್ನು ಕಟ್ಟಿದ್ರಂತೆ. ಈ ಮತ್ತೊಂದು ನಂಬಿಕೆಯ ಪ್ರಕಾರ ಮೀನು ಹಿಡಿಯೋರಿಗೆ ಬಲೆಯಲ್ಲಿ ಅವರ ವಿಗ್ರಹ ಸಿಕ್ಕಿತು ಅಂತಲೂ ಹೇಳ್ತಾರೆ. ನಾವು ತಲುಪಿದಂಗೆ ನಮಗೆ ಪೂಜೆ ಸಿಕ್ಕಿಲ್ಲ ಸ್ನೇಹಿತರೆ. ಲಾಸ್ಟಿಗೆ ಒಂದು ಬ್ಲೆಸ್ಸಿಂಗ್ ಮಾತ್ರ ಸಿಕ್ತಷ್ಟೇ. ನಾವೆಲ್ಲ ಕೂತು ಒಂದು ನ ಇದು ಜಪಸರ ಎಳೆದು ಎಲ್ಲರಿಗಾಗಿ ಬೇಡ್ಕೊಂಡು, ನಿಮಗೆ ಸಮೇತ ನನ್ನ ಚಾನಲ್ನ ನೋಡೋ ಪ್ರತಿಯೊಬ್ಬರಿಗೂ ಸಹ ನಾನು ಬೇಡಿದ್ದೀನಿ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಬೇಡಿದ್ದೀನಿ. ಎಲ್ಲರನ್ನೂ ದೇವರು ಕಾಪಾಡಲಿ, ಸಂತ ತೆರೇಸಾ ಅವರು ನಿಮ್ಮನ್ನು ಕಾಪಾಡಲಿ, ಎಲ್ಲ ರೋಗಗಳಿಂದನೂ ಕಾಪಾಡಲಿ. ಸೆಂಟ್ ತೆರೇಸಾ ಅವ್ರ ಹತ್ರ ಮೈಗ್ರೇನ್ ಮತ್ತು ತಲೆನೋವು, ಇನ್ನೊಂಥರ ತಲೆನೋವು ಬರ್ತದಲ್ಲ, ಅದಕ್ಕೆ ಬೇಡ್ಕೊಂಡ್ರೆ ಖಂಡಿತ ಗುಣ ಆಗ್ತದಂತೆ. ನೀವು ಸಹ ಬೇಡ್ಕೊಳ್ಳಿ ಸ್ನೇಹಿತರೆ. ಅವರ ಬಗ್ಗೆ ಹೇಳಲಿಕ್ಕೆ ಹೋದರೆ ಇನ್ನೂ ಮುಗಿಯೋದೇ ಇಲ್ಲ, ಅಷ್ಟೊಂದು ಅದ್ಭುತಗಳನ್ನ ಅವರು ಮಾಡಿದ್ದಾರೆ. ಅವ್ರ ಜೀವಿತದಲ್ಲಿ ತುಂಬ ಅನಾರೋಗ್ಯದಿಂದ ಬಳಲ್ತಿದ್ರಂತೆ. ದೇವರೊಂದೇ ಮಾರ್ಗ ಅಂತೇಳಿ ದೇವರಲ್ಲಿ ಬೇಡಿ ಅವರು ಸಂತರಾಗಿದ್ದಾರೆ. ಈ ಚರ್ಚಿಗೆ ಕ್ರಿಶ್ಚಿಯನವರು ಮಾತ್ರ ಅಲ್ಲ, ಹಿಂದೂಗಳು, ಮುಸ್ಲಿಮರು ಕೂಡ ಅಪಾರ ಸಂಖ್ಯೆಯಲ್ಲಿ ಬರ್ತಾರಂತೆ. ಅಲ್ಲಿನ ವಾರ್ಷಿಕ ಉತ್ಸವ ಸಮಯದಲ್ಲಿ ಸಹ ದೇವಸ್ಥಾನಗಳ ದೇವಸ್ಥಾನಗಳಿಂದ ಸಹ ಗೌರವ ಸಲ್ಲಿಸ್ತಾರಂತೆ. ಅಷ್ಟು ಒಂದು ಒಳ್ಳೆ ನಂಬಿಕೆ ಇರುವ ತಾಯಿ ಅಂತಲೇ ಹೇಳ್ಬೋದು. ಅಲ್ಲಿನ ಜನರು ಅಲ್ಲಿ ಸುಮಾರು ಥರದ ಹರಕೆಗಳನ್ನ ಕಟ್ಕೊಳ್ತಾರಂತೆ, ಉರುಳು ಸೇವೆ ಎಲ್ಲ ಮಾಡ್ತಾರಂತೆ, ಮೊಣಕಾಲಿನ ಮೇಲೆ ನಡೀತಾರಂತೆ. ಇದರ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವ ಪರಿಗಣಿಸಿ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಪೋಪ್ ಫ್ರಾನ್ಸಿಸ್ ಅವರು ಈ ಚರ್ಚಿಗೆ ಮೈನರ್ ಬೆಸಿಲಿಕಾ ಎಂದು ಉನ್ನತ ಸ್ಥಾನವನ್ನು ನೀಡಿದ್ರಂತೆ. ಇದು ಉತ್ತರ ಕೇರಳದ ಮೊದಲು ಬೆಸಿಲಿಕಾ ಎಂದು ಹೊಗಳಿಕೆಗೆ ಪಾತ್ರರಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಅಕ್ಟೋಬರ್ ತಿಂಗಳಲ್ಲಿ ದೊಡ್ಡ ಹಬ್ಬನೇ ನಡೀತದಂತೆ. ಈ ತಾಯಿಯ ಇದು ವಿಗ್ರಹ ಮೆರವಣಿಗೆ ಸಹ ಇರ್ತದಂತೆ. ಎಷ್ಟು ಜನ ಸೇರ್ತಾರಂದ್ರೆ ಅಷ್ಟು ಜನಗಳು ಸೇರ್ತಾರಂತೆ. ನೀವು ನೆನೆಸ್ಬೋದು ಸ್ನೇಹಿತರೆ, ಮದರ್ ತೆರೇಸಾ ಈ ಮತ್ತೆ ಈ ಅವಿಲಾದ ತೆರೇಸಾ ಒಂದೇ ಅಂತ. ಅಲ್ಲ, ಇವರು ಅವಿಲಾದ ತೆರೇಸಾ ಅಂತ. ಇವರು ಹದಿನಾರನೇ ಶತಮಾನದಲ್ಲಿ ಸ್ಪೇನ್ ದೇಶದಲ್ಲಿ ಜೀವಿಸ್ತಿದ್ರು ಅಂತೆ. ಅಲ್ಲಿ ಪ್ರಸಿದ್ಧ ಒಂದು ಕ್ರೈಸ್ತ ಸನ್ಯಾಸಿ ಮತ್ತೆ ಬರಹಗಾರ್ತಿಯಾಗಿದ್ರಂತೆ ಈ ಅವಿಲಾದ ತೆರೇಸಾ. ಅದರ ಬಗ್ಗೆ ನಿಮ್ಗೆ ಹೇಳ್ಬೇಕಾಗಿತ್ತು. ಅದಾದ್ಮೇಲೆ ಇಷ್ಟು ಅಲ್ಲಿದು ಪ್ರಸಿದ್ಧಿ ಪಡೆದ ಒಂದು ಇದು ಸ್ಟೋರಿ ಸ್ನೇಹಿತರೆ. ಅದಾದ್ಮೇಲೆ ನಾವು ಬೀಚಿಗೆ ಹೋದೋ.
ಮಾಹೆ ಹತ್ರ ಇರುವ ಕಣ್ಣೂರು ಭಾಗದಲ್ಲಿರುವ ಬೀಚ್ ಅದು. ಅದು ಯಾವ ಬೀಚ್ ಅಂದರೆ ಮಾಯ ಮಾಯಪಿಲ್ಲಂಗಾಡು ಬೀಚ್ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಇಲ್ಲಿ ನೀವು ನಿಮ್ಮ ಕಾರು, ಬೈಕು ಎಲ್ಲ ನೇರವಾಗಿ
ಸಮುದ್ರದ ದಡದ ಮೇಲೆ ಓಡಿಸ್ಬೋದು ಸ್ನೇಹಿತರೆ, ನಾನು ನೋಡಿದೆ.
ಇದರದ್ದು ಮರಳೆಲ್ಲ ಅಷ್ಟು ಗಟ್ಟಿ ಇರ್ತದೆ ಸ್ನೇಹಿತರೆ. ನಾವು ನೋಡಿದಾಗ ಅದು ಎಷ್ಟು, ನಾವು ಬೇರೆ ಎಲ್ಲ ಬೀಚ್ಗಳಿಗೆ ಹೋದಾಗೆಲ್ಲ ಅದು ನಮ್ಮ ಕಾಲೆಲ್ಲ ಊತೋದಾಗೆ ಆಗುತ್ತಲ್ಲ. ಇದ್ರೆ ಇದು ಮಣ್ಣು ಅಷ್ಟು ಚಂದ, ಆ ಮರಳು ಅಷ್ಟು ಗಟ್ಟಿ ಇತ್ತು. ಇದು ಇಲ್ಲಿ ತುಂಬ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಂದರೆ ನಾಲ್ಕು ಕಿಲೋಮೀಟ್ರ್ವರೆಗೆ ಇದನ್ನ ಡ್ರೈವಿಂಗ್ ಮಾಡ್ಬೋದಂತೆ. ಹಾಗೆ ಸ್ನೇಹಿತರೆ, ತುಂಬ ಜಾಲಿ ಮಾಡೋದು. ನೋಡಿದ್ರಲ್ಲ ನಮ್ಮ ವಿಡಿಯೋ, ಅಷ್ಟು ಒಂದು ಗೌಜಿ ಅಂದರೆ ನಮ್ಮ ಮಕ್ಕಳು ಎರಡೂ ಒಬ್ಬನ ಹೇಳಿದ್ರೇ ಸಾಲಲ್ಲ, ಅಷ್ಟು ಒಂದು ಖುಷಿ ಪಟ್ಟರು. ನಾವು ಸಹ ಅಷ್ಟೇ ತುಂಬ ಖುಷಿ, ತುಂಬ ಗೌಜಿ ಮಾಡೋದು. ಮತ್ತು ಗಾಡೀಲಿ ಸಮೇತ ಅಷ್ಟೇ ತುಂಬ ಬೇರೆ ಬೇರೆ ಗೇಮ್ಗಳೆಲ್ಲ ಇತ್ತು ಅಂತ ಹೇಳ್ದೆಲ್ಲ ಸ್ನೇಹಿತರೆ. ಎಲ್ಲರಿಗೂ ಪ್ರೈಸ್ಗಳೆಲ್ಲ ಸಿಕ್ತು. ಹಾಗೆ ನೀವು ನೋಡ್ತಾ ಇರ್ಬೋದು. ಮತ್ತು ಲಾಸ್ಟಿಗೆ ಹೊರಟು ಮತ್ತು ಬರು ಬರುವಾಗ
ಅಲ್ಲಿನ ಹೋಟೆಲ್ಗಳಂತೂ ಅಷ್ಟು ಟೇಸ್ಟಿ, ಅಷ್ಟು ಐಟಮ್ಸು ಸಹ ಅಷ್ಟೇ ಅಷ್ಟು ಚೆನ್ನಾಗಿ ಚೆನ್ನಾಗಿತ್ತು. ಚೆನ್ನಾಗಿ ತಿಂದು ಚೆನ್ನಾಗಿ ಗೌಜಿ ಮಾಡಿದ್ವಿ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣವಾದ ನಮ್ಮ ಸಿಸ್ಟರ್ ಅಯ್ಯನವರಿಗೆ ತುಂಬ thanks ಎಲ್ಲರ ಕಡೆಯಿಂದ. ನಮ್ಮನ್ನು ಕರ್ಕೊಂಡೋಗಿ ನಮಗೆ ನೋ ಯಾವುದೆಲ್ಲ ಪ್ಲೇಸ್ಗಳಿಗೆ ನಾನು ನಿಜವಾಗ್ಲೂ ಯಾವ ಪ್ಲೇಸ್ ಅಂತ ನಾನು ನೋಡೇ ಇರಲಿಕ್ಕಿಲ್ಲ, ಎಲ್ಲ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗ್ತಾನೆ ಇದ್ದಾರೆ. ಇನ್ನೂ ಸಹ ವರ್ಷ ವರ್ಷ ಇನ್ನೂ ನಮ್ಮನ್ನು ಕರ್ಕೊಂಡು ಆಗಲಿ, ಅವ್ರಿಗೆ ಆರೋಗ್ಯ ಆಯುಸ್ಸನ್ನು ಏಸು ತುಂಬ ಕೊಡಲಿ ಅಂತ ನಾವು ಯಾವತ್ತೂ ಎಲ್ಲರೂ ಅವ್ರಿಗಾಗಿ ಬೇಡ್ಕೋತೀವಿ. ಪ್ರತ್ಯೇಕವಾಗಿ ನಾನಂತೂ ಬೇಡ್ಕೋತೀನಿ. ಎಲ್ಲರಿಗೂ ಸಹ ತುಂಬ ಧನ್ಯವಾದಗಳು. ಪೀಟರ್ ಅಂಕಲ್, ನಿಮಗೆ ನಿಮಗೂ ಸಹ ತುಂಬ thanks. ಎಲ್ಲನೂ ಕರೆಕ್ಟ್ ಸಮಯದಲ್ಲಿ ಎಲ್ಲ ಥರದಲ್ಲೂ ನಮಗೆ ಸಹಾಯವಾಗಿದ್ದೀರಾ. Thank you so much. ನಿನ್ನೆ ಮಧ್ಯಾಹ್ನ ಅಂತೂ ಫುಡ್ ಅಂತೂ ಸಕ್ಕತ್ತಾಗಿತ್ತು. ಅದನ್ನ ಕೊಟ್ಟ ಪ್ರೀತಿ ಕುಟುಂಬದವರಿಗೆ ತುಂಬ thanks. ಹಾಗೆ ಈ ಕ ಬೈಬಲ್ ಕ್ವಿಜ್ ನಡೆಸಿದ ಸಿಸಿಲ್ ಆಂಟಿಯವರಿಗೆ thanks, Elena aunty ಕುಟುಂಬದವರಿಗೆ ಎಲ್ಲರಿಗೂ ಪ್ರತ್ಯೇಕವಾಗಿ ಪ್ರತಿ ಎಲ್ಲರಿಗೂ thank you so much.
Brother ಮಾಮ ಆ್ಯಂಡ್ ರಿತು ತುಂಬ ಮಿಸ್ ಮಾಡಿಕೊಂಡವ್ರು ನಿಮ್ಮಿಬ್ಬರನ್ನ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ನೋಡ್ತಿರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕಿ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ ಹೇಗಿತ್ತು ಅಂತ. ನಮ್ಮನ್ನು ಇಷ್ಟು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. Bye, love you.